ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಎಲ್ಗಪ್ಪ ಹೋಗ್ತಾ ಇದೀವಿ ಅಂದರೆ ರಾಜ್ಯದಲ್ಲೇ ಭಾರೀ ದನಗಳ ಜಾತ್ರೆ ಎಂಬ ಪ್ರಖ್ಯಾತಿ ಪಡೆದಿರುವಂಥ ಮುಡುಕುತೊರೆ ಜಾತ್ರೆಗೆ. ಇಷ್ಟು ವರ್ಷ ಜಾತ್ರೆಗಿಂತ ಈ ವರ್ಷ ಮುಡುಕುತೊರೆ ಜಾತ್ರೆ ಫುಲ್ಲು ಸೈಕ್ ಅನ್ಕೊಳ್ಳಿ. ಯಾಕಂದ್ರೆ ಎಲ್ಲಿ ನೋಡಿದ್ರು ಬರೀ ಜನ, ಎಲ್ಲಿ ನೋಡಿದ್ರು ಬರೀ ದನಗಳೇ ಕಾಣ್ತಾ ಇತ್ತು. ಫುಲ್ಲು ಅಂದರೆ ಫುಲ್ ಈ ಸಲ ಎಲ್ಲಿ ನೋಡಿದ್ರು ಬರೀ ದನಗಳೇ, ಸಖತ್ತಾಗಿತ್ತು ಜಾತ್ರೆ ಮಾತ್ರ. ಈ ಬಾರಿ ನಮ್ಮ ರಾಜ್ಯ ಎಲ್ಲ ಹೊರ ರಾಜ್ಯಗಳಿಂದ ಬಂದು ಸಾಕ ಎತ್ತುಗಳನ್ನ ತಂದಿದ್ದಾರೆ ಇವತ್ತು ದನಗಳ ಜಾತ್ರೆಗೆ. ಮತ್ತೆ ಇವಾಗ ನೀವೇನ್ ನೋಡ್ತಿದ್ರು, ಇದು ಬಂದು ಹಳ್ಳಿಕಾರ್ ಜಾತಿಲೇ ಅಮರಾವತಿ ತಳಿ ಅಂತ. ಕೆಲವೊಬ್ರು ನಮ್ಮ ಮೈಸೂರಿನ ಸುತ್ತಮುತ್ತ ಭಾಗದವ್ರಿಗೆ ಗೊತ್ತಿರುತ್ತೆ ಮುಡುಕುತೊರೆ ಜಾತ್ರೆ ಎಲ್ಲಿ ಬರುತ್ತೆ ಮತ್ತು ಯಾವ ಡೇಟಲ್ಲಿ ನಡೆಯುತ್ತೆ ಅಂತ. ಇನ್ನು ಕೆಲವು ಜನಕ್ಕೆ ಗೊತ್ತಿಲ್ಲ. ಇನ್ನು ಯಾರ್ಯಾರು ಜಾತ್ರೆ ನೋಡಿಲ್ಲ ಅನ್ನೋರು, ಇನ್ನು ಶುಕ್ರವಾರ ಗಂಟ ಜಾತ್ರೆ ಇರುತ್ತೆ, ದಯಮಾಡಿ ಹೋಗಿ ಜಾತ್ರೆ ನೋಡಿ. ಈ ಜಾತ್ರೆ ಮತ್ತೆ ಸಿಗ್ಬೇಕಾದ್ರೆ ಇನ್ನೊಂದು ವರ್ಷ ಕಾಯಬೇಕು. ಇಲ್ಲಿ ಬಂದಿರೋ ಸಾವಿರಾರು ದನದಲ್ಲಿ ಸ್ವಲ್ಪ ವ್ಯಾಪಾರ ಆಗ್ಬೋದು, ಇನ್ನು ಸ್ವಲ್ಪ ದನಗಳು ರಿಟರ್ನ್ ಹೋಗ್ಬೋದು. ಆದರೆ ಹಳ್ಳಿಕಾರ್ ಮೇಲಿರೋ ಪ್ರೀತಿ ಒಲವು ಯಾವತ್ತೂ ಕಮ್ಮಿ ಆಗಕ್ಕೆ ಹೋಗಲ್ಲ ಜನಗಳಿಗೆ. ಅದು ನಮ್ಮ ರೈತರಿಗಂತೂ ಇನ್ನೂ ಯಾವಾಗಲೂ ಕಮ್ಮಿ, ಕ್ರೇಜ್ ಅಂತೂ ಕಮ್ಮಿ ಆಗೋದೇ ಇಲ್ಲ. ಮುಡುಕುತೊರೆ ಜಾತ್ರೆ ಬಂದು ಇವತ್ತಿನ ಇತಿಹಾಸ ಇಲ್ಲ, ನಮ್ಮ ತಾತ ಮುತ್ತಾದ್ರ ಕಾಲದಿಂದನೂ ಇತಿಹಾಸ ಐತೆ ಈ ಜಾತ್ರೆಗೆ.
ಮತ್ತೆ ನಾನು ನೋಡಿದಾಗೆ ನಮ್ಮ ಈ ಮೈಸೂರು ಮತ್ತೆ ಮಂಡ್ಯ ಸುತ್ತಮುತ್ತಲ ಭಾಗದಲ್ಲಿ ಆಲ್ಮೋಸ್ಟ್ ಆಗಿ ಭಾರಿ ದನ ಸೇರುವಂತ ಜಾತ್ರೆ ಅಂದ್ರೆ ಅದು ಮುಡುಕುತೊರೆ ಜಾತ್ರೆ ಮಾತ್ರ. ಇಲ್ಲಿ ಇವಾಗ ನೀವೇನ್ ನೋಡ್ತಾ ಇದ್ರೋ, ಇವಾಗ ಒಂದ್ ಯಾವ್ದೋ ಒಂದ್ ಜೋಡೆತ್ತು ವ್ಯಾಪಾರ ಆಯ್ತಿತ್ತು ನಾವು ಹೋದಾಗ. ಯಾವ್ದ್ರಲ್ಲೇನೋ ಗೊತ್ತಿಲ್ಲ, ಆದ್ರೆ ನಮ್ಮ ಹಳ್ಳಿಕಾರು ಮತ್ತೆ ಯಾವುದೇ ದನಗಳ ವ್ಯಾಪಾರದಲ್ಲಿ ಜಗಳ ಮಾತ್ರ ತಪ್ಪುದ್ದೇ ಅಲ್ಲ.
ಯಾರು ಕನ್ಫ್ಯೂಸ್ ಹಾಕೋಬೇಡಿ, ಜಗಳ ಅಂದರೆ ಆ ಥರ ಜಗಳ ಅಲ್ಲ. ಮಾತಿಗೆ ಮಾತಿಗೆ ಪೈಪೋಟಿಲಿ ನಡೆದು ತಿರ್ಗಾ ಅದು ವ್ಯಾಪಾರ ಆದಮೇಲೆ ಆ ಖುಷಿ ಮತ್ತೆ ಆ ಸಂತೋಷ ಯಾವುದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಎತ್ಗಳನ್ನ ಪ್ರತಿದಿನ ಇಲ್ಲ ಮಧ್ಯಾಹ್ನ ಇಲ್ಲ ಬೆಳಗ್ಗೆ ಸಂಜೆ ಒಂದು ರೌಂಡ್ ವಾಕಿಂಗ್ ಬಿಡ್ತಾರೆ ದೇವಸ್ಥಾನ ಸುತ್ತ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಹಳ್ಳಿಕಾರ್ ಅಂದ್ರೆ ಏನು. ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಆಲ್ಮೋಸ್ಟ್ ನೀವೆಲ್ಲ ಇನ್ಸ್ಟಾಗ್ರಾಮಲ್ಲಿ ಅಥವಾ ಎಲ್ಲ ಥರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಹಳ್ಳಿಕಾರ್ ಅನ್ನೋದು ಒಂದು ಬ್ರ್ಯಾಂಡು, ಅದ್ರ ಬಗ್ಗೆ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಮತ್ತೆ ಈ ಬಾರಿ ದನಗಳ ಜಾತ್ರೆಗೆ, ಮುಡುಕುತೊರೆ ಜಾತ್ರೆಗೆ ನಾವು ಯಾವುದೇ ಥರ ವ್ಯಾಪಾರಕ್ಕೆ ಆಗಲಿ ಅಥವಾ ದನ ಕೊಡೋಕ್ಕೆ ತಗೊಳಕ್ಕೆ ಹೋಗಿರ್ಲಿಲ್ಲ, ಸುಮ್ಮನೆ ವಿಸಿಟ್ಗೆ ಹೋಗಿದ್ದಷ್ಟೇ. ಆದ್ರೂ ಯಾಕೋ ಹೋಗಿದ್ಕೆ ಏನಾರ ತರಬೇಕಲ್ವಾ, ಅದಕ್ಕೆ ಒಂದೆರಡು ಹಗ್ಗಗಳು ಮತ್ತೆ ಮೂಗ್ದಾರ ಬೇಕಾಗಿತ್ತು ನಮ್ಮ ಬಾಸ್ಗೆ. ಅದನ್ನೆಲ್ಲ ತಗೊಂಡು ನೋಡ್ಬೇಕಾದ್ರೆ ಯಾರೋ ದನಗಳ ಜಾತ್ರೆಯಲ್ಲಿ ಎತ್ತಿನ ಮೆರವಣಿಗೆ ಮಾಡ್ತಾ ಇದ್ರು. ನಾವು ಮೆರವಣಿಗೆ ನೋಡ್ತಾ ನಿಂತಿರ್ಬೇಕಾದ್ರೆ ಅದೇ ಟೈಮ್ಗೆ ನಮ್ಮ ಫಾಲೋವರ್ಸ್ ಒಬ್ರು ಬಂದು ಗುರ್ತಿಡ್ದು ನಮ್ಮನ್ನ ಕಂಡಿಡ್ದು ಮಾತಾಡ್ಸಿದ್ರು. ಬಹಳ ತುಂಬಾ ಖುಷಿ ಆಯ್ತು ಬ್ರದರ್. ನಮ್ಮ ರೈತರು ಮತ್ತೆ ಹಳ್ಳಿಕಾರ ಪ್ರೇಮಿಗಳು ಮನೆ ಮದುವೆಗೆ ಅಥವಾ ಮನೆ ಫಂಕ್ಷನ್ಗೆ ಖರ್ಚು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹಳ್ಳಿಕಾರ ಮೆರವಣಿಗೆ ಅಂದ್ರೆ ಯಾವುದಕ್ಕೂ ಸಹಿ, ಎಷ್ಟೇ ಆದ್ರೂ ಖರ್ಚಾದ್ರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಜಾತ್ರೆಗೆ ಬರೀ ಹಳ್ಳಿಕಾರ ದನಗಳು ಮಾತ್ರ ಅಲ್ಲ, ಜೊತೆಗೆ ವಿಶೇಷ ತಳಿಗಳು ಮತ್ತೆ ಬಂಡೂರು ಕುರಿನೂ ಬಂದಿತ್ತು. ಜಾತ್ರೆ ಮುಗಿಸ್ಕೊಂಡು ನಾವು ಸಂಜೆ ಟೈಮ್ ಆಯ್ತು ಅಂತ ಮೈಸೂರು ರಿಟರ್ನ್ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಹೆಂಗ ಅನಿಸ್ತು ಅಂದ್ಬಿಟ್ಟು ಪ್ಲೀಸ್ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಮತ್ತೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Love you all.